ಮಾನಸ ಗಂಗೋತ್ರಿಯ ಪತ್ರಿಕೋದ್ಯಮ ಹಾಗೂ ಸಮೂಹ ಸಂವಹನ ವಿಭಾಗದ ನಿವೃತ್ತ ಪ್ರಾಧ್ಯಾಪಕರ, ವಿಚಾರಶೀಲ ಚಿಂತಕ ಪ್ರೊಫೆಸರ್ ಮಹೇಶ್ ಚಂದ್ರ ಗುರು ರವರ ಅಗಲಿಕೆ ನಾಡಿಗೆ ಹಾಗೂ ವಿಚಾರವಂತ ವಲಯಕ್ಕೆ ತುಂಬಲಾರದ ನಷ್ಟ ಎಂದು ಮಾನವ ಬಂಧುತ್ವ ವೇದಿಕೆಯ ಜಿಲ್ಲಾ ಸಂಚಾಲಕರಾದ ಸುಭಾಷ್ ಮಾಡ್ರಳ್ಳಿಯವರು ತಿಳಿಸಿದರು. ಅವರು ಗುಂಡ್ಲುಪೇಟೆ ಪಟ್ಟಣದ ಪ್ರಗತಿಪರ ಸಂಘಟನೆಗಳ ವತಿಯಿಂದ ಏರ್ಪಡಿಸಲಾಗಿದ್ದ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಪುಷ್ಪನಮನ ಸಲ್ಲಿಸಿ ಮಾತನಾಡಿದರು. ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾಗವಹಿಸಿ ನೂರಾರು ಪ್ರೌಢ ಪ್ರಬಂಧಗಳನ್ನು ಮಂಡಿಸಿ ಪ್ರಖ್ಯಾತಿ ಗಳಿಸಿದ್ದ ಪ್ರೊಫೆಸರ್ ಮಹೇಶ್ ಚಂದ್ರ ಗುರು ರವರು ಮಹಿಳಾ ಸಾಹಿತ್ಯ, ಬುದ್ಧ ಸಾಹಿತ್ಯ ಹಾಗೂ ಅಂಬೇಡ್ಕರ್ ಸಾಹಿತ್ಯದಲ್ಲಿ ಆಳವಾದ ಅಧ್ಯಯನ ಮಾಡಿ ಬೌದ್ಧಿಕ ವಲಯಕ್ಕೆ ಶಕ್ತಿ ಹಾಗೂ ಮಾರ್ಗದರ್ಶಕರಾಗಿದ್ದರು. 32 ವಿದ್ಯಾರ್ಥಿಗಳು ಇವರ ಮಾರ್ಗದರ್ಶನದಲ್ಲಿ ಸಂಶೋಧನೆ ನಡೆಸಿದರು. ಯಾವುದೇ ಮರ್ಜಿಗೆ ಒಳಗಾಗದೆ ಭಯಮುಕ್ತ ಹಾಗೂ ನೇರ ನಿಷ್ಠುರವಾದಿಯಾಗಿದ್ದರು. ಇಂತಹ ಅಪರೂಪದ ವ್ಯಕ್ತಿತ್ವವನ್ನು ಹೊಂದಿದ್ದ ಇವರು ಹಲವಾರು ಹುದ್ದೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಗುಂಡ್ಲುಪೇಟೆ ತಾಲೂಕು ಮೂಲದ ಇಂತಹ ಸಾಧಕರನ್ನು ಕಳೆದುಕೊಂಡು ಬಡವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಡಾಕ್ಟರ್ ನವೀನ್ ಮೌರ್ಯ, ಸಾಹಿತಿ ದೊಡ್ಡರಾಯಪೇಟೆ ಸಿದ್ದರಾಜು, ಆರ್ ಸೋಮಣ್ಣ, ಅಗತಗೌಡನಹಳ್ಳಿ ಬಸವರಾಜು, ಡಿ ಗೋವಿಂದರಾಜು, ವಕೀಲರಾದ ಬಸವರಾಜ್, RD Ullas, ಕಾವಲುಪಡೆ ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್, ಮಿಮಿಕ್ರಿ ರಾಜು, ರಾಮೇಗೌಡರು, ಗ್ರಾಮ ಪಂಚಾಯಿತಿ ಸದಸ್ಯರಾದ ರಾಜೇಂದ್ರ, ಗೋಪಾಲ್ ಕಬ್ಬಳ್ಳಿ, ಗಿರೀಶ್, ಪುಟ್ಟು ಚನ್ನವಡಯನಪುರ ಮುಂತಾದವರು ಉಪಸ್ಥಿತರಿದ್ದರು.
ವಿಚಾರವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಆದಂತಹ, ಪ್ರಖರ ವಾಗ್ಮಿಗಳು ಆದಂತಹ ಪ್ರೊಫೆಸರ್ ಮಹೇಶ್ ಚಂದ್ರ ಗುರು ಅವರು ಇಂದು ನಿನ್ನೆ ಅಕಾಲಿಕ ಮರಣವನ್ನು ಹೊಂದಿದ್ದಾರೆ. ಅವರು ದೇಶದಲ್ಲಿ ಕಂಡಂತಹ ದೊಡ್ಡ ಅಧ್ಯಯನಶೀಲರು ಆಗಿದ್ದಂಥವರು, ಮನುವಾದಿಗಳಿಗೆ ತಕ್ಕ ಪಾಠವನ್ನು ಕಲಿಸಿದಂತಹ ನಮ್ಮ ನಡುವಿನ ಒಬ್ಬ ಅಗಲಿಕೆ ನಮಗೆಲ್ಲ ನೋವು ತಂದಿದೆ. ಹಾಗಾಗಿ ಅವರಿಗೆ ಇವತ್ತು ಶ್ರದ್ಧಾಂಜಲಿ ಮುಖಾಂತರ ಅವರಿಗೆ ಗೌರವ ಸಮರ್ಪಣೆ ಮಾಡಬೇಕು ಅನ್ನೋ ನಮ್ಮೆಲ್ಲರ ಆಸೆ. ಗುಂಡ್ಲುಪೇಟೆ ತಾಲೂಕಿನ ಪ್ರಗತಿಪರ ಸಂಘಟನೆಗಳೆಲ್ಲ ಕೂಡಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲ ಎಲ್ಲರೂ ಹಾಗಾಗಿ ನಮ್ಮದೇ ತಾಲೂಕಿನಾದ್ರೂ ಸಹ ನಮಗೆಲ್ಲ ಬಹಳ ನೋವಿನ ಸಂಗತಿ. ನಮಗೆ ರಾಜ್ಯ ಮತ್ತು ರಾಜ್ಯಕ್ಕೆ ಅಪಾರ ನೋವು ಮತ್ತು ನಷ್ಟವನ್ನು ಎಲ್ಲರೂ ಪುಷ್ಪ ನಮನ ಮಾಡಿ ನಮ್ಮ ಗೌರವ.